ಐದನೇ ದಿನಕ್ಕೆ ಕಾಲಿಟ್ಟಿದೆ ಮುಂಗಾರು ಅಧಿವೇಶನ. ಈಗ ನೋಡಿ, ಇಲ್ಲಿವರೆಗೂ ಕೂಡ ವಾಲ್ಮೀಕಿ ಹಗರಣದ ಚರ್ಚೆ ಆಗ್ಬಿಡ್ತು. ಆರಂಭದಿಂದಲೂ ಕೂಡ ಇಲ್ಲಿವರೆಗೂ ಬರೀ ಪ್ರತಿಪಕ್ಷಗಳು ಇದನ್ನೇ ಹಿಡ್ಕೊಂಡು ಹಗ್ಗ ಜಗ್ಗಾಟ ಮಾಡಿದ್ವು. ಆದರೆ ಇವತ್ತು ವಾಲ್ಮೀಕಿ ಹಗರಣದ ಹೋರಾಟಕ್ಕೆ ಬ್ರೇಕ್ ಬೀಳೋ ಸಾಧ್ಯತೆಗಳಿದ್ದಾವೆ. ಈಗಾಗಲೇ ವಾಲ್ಮೀಕಿ ಹಗರಣ ಸಂಬಂಧ ಸಿಎಂ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಟ್ಟಿದ್ದಾರೆ ಸದನಕ್ಕೆ. ಹೀಗಾಗಿನೇ ವಾಲ್ಮೀಕಿ ಕೈ ಬಿಟ್ಟು ಮೂಡಾವನ್ನು ಕೈಗೆತ್ಕೊಳ್ಬೋದು. ವಾಲ್ಮೀಕಿ ಬಿಡೋದು, ಮೂಡ ಕೈಗೆತ್ಕೊಳ್ಳೋದು. ವೈಯಕ್ತಿಕವಾಗಿ ಸಿಎಂಗೆ ಮುಜುಗರ ಉಂಟು ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಈಗ ಸದನದ ಪ್ರಾರಂಭದಲ್ಲೇ ಹಗರಣದ ಚರ್ಚೆಗೆ ಆಗ್ರಹ ಸಾಧ್ಯತೆ ಇದೆ. ಚರ್ಚೆಗೆ ಅವಕಾಶ ನೀಡದಿದ್ರೆ ಬಾಯ್ಕಟ್ ಇಲ್ಲವೇ ಧರಣಿ ನಡೆಸುವಂತಹ ಸಾಧ್ಯತೆಗಳಿದ್ದಾವೆ. ಏನು ಸಿದ್ದರಾಮಯ್ಯನವರು ಸುಮ್ಮನೆ ಕೂರ್ತಾರಾ? ವಿಪಕ್ಷಗಳ ಬಾಯಿ ಮುಚ್ಚಿಸೋಕೆ HDK ಕುಟುಂಬದ ಸೈಟ್ ವಿಚಾರ ಹಳೆ ಪುರಾಣ ತೆಗೆಯೋಕೆ ರೆಡಿ ಆಗಿದ್ದಾರೆ. ದೇವೇಗೌಡರ ಕುಟುಂಬ ನಲವತ್ತೆಂಟು ಸೈಟ್ಗಳನ್ನ ಆ ಸಂದರ್ಭದಲ್ಲಿ ಪಡೆದಂತಿದ್ದೇನಿದೆ ದೇವೇಗೌಡರ ಅಧಿಕಾರಾವಧಿಯಲ್ಲಿ, ಅದನ್ನ ಬಹಿರಂಗಪಡಿಸುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಹಳೆಯದು ಕೆದಕೋದು, ನಾವು ನಮ್ಮ ಕಾಲದಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಕಾಲದಲ್ಲೂ ಕೂಡ ಹಗರಣಗಳಾಗಿದ್ದಾವೆ ಅಂತ. ಈಗ ಸಿದ್ದರಾಮಯ್ಯನವರು congress ನಾಯಕರು ಪ್ರತಿಪಕ್ಷಗಳ ಅಥವಾ ಬಿಜೆಪಿ ನಾಯಕರ ಬಾಯನ್ನ ಮುಚ್ಚಿದ್ದು ಹಂಗೇನೆ. ಇಪ್ಪತ್ತೊಂದು ಹಗರಣಗಳನ್ನ ಪಟ್ಟಿ ಮಾಡಿ ಹೇಳಿದ್ರು. ಯಾವ್ಯಾವ ಬಿಜೆಪಿ ಕಾಲದಲ್ಲಿ ಯಾವ್ಯಾವ ನಿಗಮದಲ್ಲಿ ಹಗರಣ ಆಗಿತ್ತು, ಗಂಗಾ ಕಲ್ಯಾಣ ಯೋಜನೆ, ಬೋವಿ ಹಗರಣ ಆಗಿರ್ಬೋದು, ಟರ್ಮಿನಲ್ ಆಗಿರ್ಬೋದು, ಉದಾಹರಣೆಗಳು ಕೊಡ್ತಾ ಹೋದ್ರು. ಹಾಗಾಗಿ ಅದಕ್ಕೆ ಪರ್ಯಾಯವಾಗಿ ಇವರು ಕೂಡ ಅವರ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡ್ತಾ ಇದ್ರು. ಆದರೆ ಈಗ ಇಷ್ಟು ದಿನ ಏನೋ ಕ ಸದನದಲ್ಲಿ ಕದನಕ್ಕೆ ಕಾರಣ ಆಗಿತ್ತು ವಾಲ್ಮೀಕಿ ನಿಗಮದ ಹಗರಣ, ಅದಕ್ಕೆ ಸ್ವಲ್ಪ ಬ್ರೇಕ್ ಕೊಡ್ಬೋದು. ಯಾಕಂದರೆ ಐದು ದಿನ ಅಂತಂದರೆ ಇನ್ನು ಮೂರು ದಿನ ನಾಲ್ಕು ದಿನ ಅಷ್ಟೇ ಇದೆ ಸದನ, ಒಂಬತ್ತು ದಿನ ಇರೋದಷ್ಟೇ ಓವರಾಲ್. ಅದರಲ್ಲೂ ಮೂರು ಮೂರು ನಾಲ್ಕು ದಿನ ಹೋಯಿತು ರಜೆ ಅಂಥೇಳಿ. ಇನ್ನೂ ಗಂಭೀರವಾದಂಥ ಚರ್ಚೆಗಳಾಗಿಲ್ಲ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಮಾಡಿಲ್ಲ. ಮುಖ್ಯಮಂತ್ರಿಗಳು ರೆಡಿ ಇದ್ದಾರೆ ಚರ್ಚೆ ಮಾಡಲಿಕ್ಕೆ, ಬಿ ಜೆ ಪಿಯವರು ಬಿಡ್ತಾ ಇಲ್ಲ, ಏನೋ ಒಂದು ಅಡ್ಡಗಾಲು ಹಾಕ್ತಾ ಇದ್ದಾರೆ ಅಥವಾ ಸದನದ ಬಾವಿಗೆ ಇಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬಾಯ್ಕಟ್ ಮಾಡ್ತಾ ಇದ್ದಾರೆ, ಅಂದರೆ ಕಲಾಪವನ್ನು ಬಹಿಷ್ಕಾರ ಮಾಡೋದು, ಈ ರೀತಿ ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಸುಸೂತ್ರವಾಗಿ ಸದನ ನಡೀತಾ ಇಲ್ಲ. ಮೂಡ ಹಗರಣದ ಬಗ್ಗೆ ಚರ್ಚೆಯನ್ನು ಮಾಡಿ ಮುಖ್ಯಮಂತ್ರಿಗಳಿಗೆ ಮುಜುಗರವನ್ನು ತರುವಂತಹ ಪ್ಲಾನ್ ಹಾಕ್ಕೊಂಡಿದ್ದಾರೆ ಪ್ರತಿಪಕ್ಷಗಳ ನಾಯಕರು. ಅವರೇನೇ ಹೇಳಿ ಅದನ್ನೆಲ್ಲವನ್ನು ಕೂಡ ಕೇಳಿಸ್ಕೊಳ್ಳೋದು. ಆಮೇಲೆ ದೇವೇಗೌಡರ ಕುಟುಂಬ ದೇವೇಗೌಡರ ಕುಟುಂಬ ಒಂದೇ ನಲವತ್ತೆಂಟು ಸೈಟ್ಗಳನ್ನು ಮೂಡಾದಿಂದ ಅಕ್ರಮವಾಗಿ ಪಡೆದಿದ್ದಾರೆ ಅನ್ನುವಂಥ ಆರೋಪವನ್ನು congress ನಾಯಕರು ಈ ಹಿಂದೆನೂ ಮಾಡಿದ್ರು ಸದನದಲ್ಲಿ. ಇವತ್ತು ಅವರೇನಾದರೂ ಆ ವಿಚಾರ ಪ್ರಸ್ತಾಪ ಮಾಡಿದ್ರೆ ಈ ಕಡೆಯಿಂದ ಪ್ರತ್ಯಾಸ್ತ್ರ ರೆಡಿ ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾನೆ ಇದೀವಿ ಸದನದಲ್ಲಿ ಇಷ್ಟು ದಿನಗಳ ಕಾಲ ಬರೀ ವಾಲ್ಮೀಕಿ ನಿಗಮದ ಹೋರಾಟ ಅಥವಾ ಹಗರಣ ಸದ್ದು ಮಾಡ್ತು. ಈಗ ಮೂಡಾದ ಇವತ್ತು ಕೈಗೆತ್ತಿಕೊಳ್ಳೋ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಮತ್ತು ಸರ್ಕಾರದ ಒಂದು ಪ್ರತ್ಯಾಸ್ತ್ರ ಹೇಗಿದೆ ವಿಪಕ್ಷಗಳ ಬಾಯಿ ಮುಚ್ಚಿಸಲಿಕ್ಕೆ ಅಂತ?
ಪ್ರಭು, ಇವತ್ತು ಐದನೇ ದಿನಕ್ಕೆ ಕಾಲಿಡ್ತಾ ಇದೆ ವಿಧಾನಸಭೆ, ವಿಧಾನ ಪರಿಷತ್ ಕಲಾಪಗಳು. ಆ ಇವತ್ತು ಕೂಡ ನಾವು ವಾಲ್ಮೀಕಿ ಹೋರಾಟವನ್ನ ಮುಂದುವರಿಸ್ತೇವೆ ಅಂತೇಳಿ ಈಗಾಗಲೇ ಪ್ರತಿಪಕ್ಷ ನಾಯಕರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ವಾಲ್ಮೀಕಿ ಹಗರಣದ ಮೂರು ದಿನಗಳ ಕಾಲ ವಾಲ್ಮೀಕಿ ಹಗರಣದ ಚರ್ಚೆ ಆಗಿದೆ. ತದನಂತರ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಬಿಜೆಪಿ ಧರಣಿಯನ್ನ ಮಾಡುವ ಮೂಲಕ ವಿರೋಧವನ್ನು ಕೂಡ ಈಗಾಗಲೇ ವ್ಯಕ್ತಪಡಿಸಿದೆ. ಸೊ ಅದರ ನಡುವೆ ಇವತ್ತು ಬಿಜೆಪಿ ಜೆಡಿಎಸ್ ಸದಸ್ಯರು, ಶಾಸಕರು ಏನಾದ್ರೂ ಧರಣಿಯನ್ನ ಮುಂದುವರಿಸ್ತಾರ ಹೇಗೆ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಈಗಾಗಲೇ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಆ ವಿಚಾರ ಅಲ್ಲಿಗೆ ಪೂರ್ಣ ಆಗತ್ತೆ, ಮುಕ್ತಾಯವಾಗತ್ತೆ. ಸದನದ ಹೊರಗೆ ಬೇಕಾದ್ರೆ ಅವರು ಪ್ರತಿಭಟನೆಯನ್ನ ನಡೆಸೋದಕ್ಕೆ ಅವಕಾಶಗಳಿರುತ್ತೆ. ಹಾಗಾಗಿ ಇವತ್ತು ಮೂಡ ಪ್ರಕರಣದ ವಿಚಾರದಲ್ಲಿ ಏನಾದ್ರೂ ಆ ಚರ್ಚೆಗೆ ಒತ್ತಾಯವನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಮೂಡ ಹಗರಣವನ್ನು ಕೂಡ ನಾವು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತೇವೆ ಅಂತೇಳಿ ಈಗಾಗಲೇ ಪ್ರತಿಪಕ್ಷ ನಾಯಕರು ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಸದನದಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ ಎರಡೂ ಕಡೆಗಳಲ್ಲೂ ಕೂಡ ಮೂಡ ಹಗರಣವನ್ನ ಪ್ರಸ್ತಾಪಿಸುವ ಮೂಲಕ ಮುಖ್ಯಮಂತ್ರಿಗಳ ಪತ್ನಿ ಅಕ್ಕ ಬದಲಿ ನಿವೇಶವನ್ನ ಪಡ್ಕೊಂಡಿದ್ದಾರೆ, ಬೆಲೆ ಬಾಳುವಂತ ಭೂಮಿಯನ್ನ ಪಡ್ಕೊಂಡಿದ್ದಾರೆ, ಅಧಿಕಾರ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಆರೋಪಗಳನ್ನ ಮಾಡಿ ಸದನದ ಬಾವಿಗಿಳಿದು ಧರಣಿಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ರೆ ದಾಖಲೆ ಸಮೇತ ಯಾವ ಯಾವ ಕಾರಣಕ್ಕೆ, ಎಲ್ಲಿ, ಅದರ ಇವತ್ತಿನ ಬೆಲೆ ಎಷ್ಟು, ಈ ರೀತಿಯಾಗಿ ಆ ಮುಖ್ಯಮಂತ್ರಿಗಳನ್ನ ವೈಯಕ್ತಿಕವಾಗಿ ಸರ್ಕಾರಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಮುಜುಗರವನ್ನ ಸೃಷ್ಟಿಸುವಂತ ಒಂದು ಕೆಲಸವನ್ನ ಪ್ರತಿಪಕ್ಷಗಳು ಮಾಡಬಹುದು. ಸೊ ಮತ್ತೊಂದು ಕಡೆ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಸರ್ಕಾರ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಡುವಂತದ್ದು ಇದೆ. ಯಾಕೆಂದ್ರೆ ಈಗಾಗಲೇ ವಾಲ್ಮೀಕಿ ಹಗರಣದ ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ಟಿರುವಂತ ಸರ್ಕಾರ ಮೂಡ ಹಗರಣದಲ್ಲೂ ಕೂಡ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡುವ ಮೂಲಕ ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ಕೊಡೋದಕ್ಕೆ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ಕೂಡ ಈಗಾಗಲೇ ಸರ್ಕಾರ ಸಂಗ್ರಹ ಮಾಡಿದೆ. ಒಂದು ಕಡೆ ಆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ, ಅಂದ್ರೆ ದೇವೇಗೌಡರ ಅವಧಿಯಲ್ಲಿ ಸುಮಾರು ನಲವತ್ತೆಂಟು ಸೈಟ್ಗಳನ್ನ ದೇವೇಗೌಡರ ಕುಟುಂಬ ಸದಸ್ಯರಿಗೆ ಕೊಡಲಾಗಿದೆ ಅನ್ನುವಂತಹ ಆರೋಪಗಳು ಕೂಡ ಇದೆ. ಈ ವಿಚಾರವನ್ನ ಮುಂದಕ್ಕೆ ತಂದು ಆ ಪ್ರತಿಪಕ್ಷಗಳನ್ನ ಬಾಯಿ ಮುಚ್ಚಿಸುವಂತ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡಬಹುದು. ಅದರ ಜೊತೆಗೆ ಮೈಸೂರು ಭಾಗದಲ್ಲಿರುವಂತಹ ಬಿಜೆಪಿ ಜೆಡಿಎಸ್ ಮುಖಂಡರುಗಳು ಕೂಡ ಅಲ್ಲಿ ಮೂಡ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದಿದೆ. ಜಿ ಟಿ ದೇವೇಗೌಡ, ಸಾರಾ ಮಹೇಶ್ ಸೇರಿದಂತೆ ಹಲವರ ಮೇಲೆ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಆ ವಿಚಾರಗಳನ್ನು ಕೂಡ ಬಹಿರಂಗ ಮಾಡುವ ಮೂಲಕ ಪ್ರತಿಪಕ್ಷಗಳ ಬಾಯಿ ಮುಚ್ಚಿಸುವಂತ ಒಂದು ಕೆಲಸವನ್ನ ಸರ್ಕಾರ ಮಾಡಬಹುದು. ಪ್ರಭು.
ಶಿವಕುಮಾರ್, ಗಮನಿಸ್ತಾನೆ ಇದ್ದೀವಿ, ಈಗ ಸಾಲು ಸಾಲು ಹಗರಣಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಬಟ್ ಬಟ್ ನಮಗೆ ಈ ರಾಜ್ಯದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ, ಸಾಕಷ್ಟು ಹಾನಿ ಆಗ್ತಿದೆ, ಅದ್ರ ಬಗ್ಗೆ ಚರ್ಚೆ ನಿರೀಕ್ಷೆ ಮಾಡಂಗಿಲ್ಲ ಅಂತ ಅನ್ಸುತ್ತೆ ಈ ಅಧಿವೇಶನದಲ್ಲಿ ನಾವು. Thank you Shivakumar ಮಾಹಿತಿಗಾಗಿ.